ಕ್ಷಣಕ್ಕೋಸ್ಕರ ಕೂಡ ನಾನು ಕೂಡ 6 ವರ್ಷಗಳಿಂದ ವೇಟ್ ಮಾಡ್ತಾ ಇದ್ದೆ. ಆ ಮಾತನ್ನ ನಾನು ಹೇಳಬಲ್ಲೆ, ನಮ್ಮ ಹಕ್ಕನ್ನ ನಾವೇ ಕಿತ್ಕೊಬೇಕು. ಈ ಪುಕ್ಸಟ್ಟೆ ಗ್ಯಾರಂಟಿಗೆ ಹೋಗ್ತಾ ಇದೆ. ನಿಮ್ಮಲ್ಲಿ ನಿಮಗೆ ಒಗ್ಗಟ್ಟಿಲ್ಲದೆ ಇದ್ರೆ ದೇವಸ್ಥಾನಕ್ಕೆ ಹೋದ್ರು ದೇವ್ರನ್ನ ನಮ್ಗೆ ಒಳ್ಳೇದ್ ಮಾಡೋದು ಕೇಳ್ಕೊಂತೀವಿ, ನಿಮ್ಗೆ ಒಳ್ಳೇದ್ ಮಾಡೋದು ಯಾರು ಕೇಳ್ಕೊಳ್ಳಲ್ಲ. ಖಂಡಿತ ಸಿದ್ದರಾಮಯ್ಯ ಕೂಡ ನಿಮ್ಗೆ ಭಯ ಬೀಳ್ತಾರೆ. ಯಾಕೆ ಹೇಳಿ? ಏ ಬೇಡಪ್ಪ, 500 ಸವಾಸ ಹೋಗೋದು ಬೇಡ ಅಂತ ಹೇಳ್ತಾರೆ. ಅವ್ರಕ್ಕಂತ ಬೆಳಗಾಮಲ್ಲಿ ಅಧಿವೇಶನದಲ್ಲಿ ಫಸ್ಟ್ ಪಾಯಿಂಟ್ ನಿಮ್ ಬಗ್ಗೆನೇ ಎತ್ತೀನಿ. ಅವ್ರು ಸ್ವಾಮಿ ಬಂದ್ರು ಕೂಡ ಫಸ್ಟ್ ನನ್ನ ಕಾಲಿಗೆ ಬೀಳ್ತೀನಿ. ನನ್ನ ಗರ್ವ, ನನ್ನ ಅಂತಸ್ತು, ನನ್ನ MLA ಅಂತ ಯಾವತ್ತೂ ನಾನು ನೋಡುದಿಲ್ಲ. ನಾನು ಯಾವತ್ತೂ ನೋಡುದಿಲ್ಲ. ಯಾಕಂದ್ರೆ ನೀವುಗಳು ನಮಗೆ ದೇವರಿದ್ದಂಗೆ, ದೇವರನ್ನ ಅಲಂಕಾರ ಮಾಡ್ತಕ್ಕಂಥ ದೇವರಿದ್ದಂಗೆ ನೀವು. ಆ ಭಗವಂತನ ಎಬ್ಬರಿಸುವಂತ ವ್ಯಕ್ತಿಗಳು ನೀವು. ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಮುಜರಾಯಿ ದೇವರುಗಳ ಅರ್ಚಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಗೌರವಾನ್ವಿತ ಶ್ರೀ ಶ್ರೀವತ್ಸ ಅವರೇ, ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮುಳಬಾಗಲ್ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಸ್ ವೆಂಕಟಾಚಲಪತಿ ಸರ್ ಅವರೇ, ಹಾಗೂ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಮಂಜುನಾಥ ಆಚಾರ್ಯ ಅವರೇ,
ಗುರುಮೂರ್ತಿ
ಗುರುಮು ಸರ್, ಓಕೆ, ನಮ್ಮ ಗುರುಮೂರ್ತಿ ದೀಕ್ಷಿತರಾಗಿರ್ತಕ್ಕಂಥ ಚಿರಪರಿಚಿತರಾಗಿರ್ತಕ್ಕಂಥ ಗುರುಮೂರ್ತಿ ದೀಕ್ಷಿತ್ ಅವರು, ಹಾಗೂ ನಮ್ಮ ಚಿರಪರಿಚಿತ ನಮ್ಮ ನಾಯಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರು, ಹಾಗೂ ನಮ್ಮ NRS ಸತ್ಯವರು, ನಗರಸಭಾ ಸದಸ್ಯರು ನನ್ನ ಜೊತೆ ಬಂದವರೇ, ಮಾಧ್ಯಮ ಮಿತ್ರರು.
ಗುರುಮೂರ್ತಿ ದೀಕ್ಷಿತ್.
ಇವತ್ತಿನ ವಿಶೇಷ ದಿನ ಅಂದ್ರೆ ತಪ್ಪಾಗ್ಲಾರ್ದು. ಈ ಕ್ಷಣಕ್ಕೋಸ್ಕರ ಕೂಡ ನಾನು ಕೂಡ 6 ವರ್ಷಗಳಿಂದ ವೇಟ್ ಮಾಡ್ತಾ ಇದ್ದೆ. 6 ವರ್ಷಗಳಿಂದ ವೇಟ್ ಮಾಡ್ತಾ ಇದ್ದೆ. ನಮ್ಮೆಲ್ಲ ಅರ್ಚಕರು ಮನೆಗೆ ಬಂದಾಗ ಈ ಕಾರ್ಯಕ್ರಮನ ಅದ್ದೂರಿ ನಡೆಸ್ಕೊಡ್ಬೇಕು ಅಂದಾಗ ನಾನು ಸಂತೋಷಪೂರ್ವಕವಾಗಿ ಒಪ್ಕೊಂಡೆ. ಆಕ್ಚುಲಿ ಈ ಕಾರ್ಯಕ್ರಮನ ಮಂಗಳವಾರ ದಿವಸ ಮಾಡ್ಬೇಕಾಗಿತ್ತು. ನಾಳೆ ನನಗೆ ಜನಸಂಪರ್ಕದಿಂದ ದಯವಿಟ್ಟು ಇವತ್ತು ಮಾಡಿ ಅಂತ ನಾನೇ ಒತ್ತಾಯ ಮಾಡಿ ಈ ಕಾರ್ಯಕ್ರಮನ ಇಲ್ಲಿ ಹಾಕ್ಸ್ಕೊಂಡೆ. ಆದ್ರೂ ನನ್ನ ಎಲ್ಲ ಮುಜರಾಯಿ ಸಂಬಂಧಪಟ್ಟ ಎಲ್ಲ ಫ್ಯಾಮಿಲೀಸ್ ಕೂಡ ಬಂದಿರ್ತೀರಿ ಇವತ್ತು ಅನ್ಕೊಂಡು ನಾನು ಸಂತೋಷ ಬಂದೆ. ನಾನು ಕೇಳಿ ಚರ್ಚೆ ಮಾಡಿದೆ, ಸಾಕಷ್ಟು ಜನ ಇನ್ನೂ ಬರ್ಬೇಕಾಗಿತ್ತು. ಯಾಕಂದ್ರೆ ನಾನೊಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮಲ್ಲಿ ನಿಮಗೆ ಒಗ್ಗಟ್ಟಿಲ್ಲದೆ ಇದ್ರೆ, ನಿಮ್ಮ ಹಬ್ಬವನ್ನ ನೀವೇ ಆಚರಣೆ ಮಾಡದೇ ಇದ್ರೆ, ಅದ್ರ ಮಹತ್ವ ನಮಗ್ ಗೊತ್ತಿಲ್ಲದೆ ಇದ್ರೆ ಬೇರೆಯವರಿಗೆ ನಾವು ಅದನ್ನ ಅರ್ಥ ಮಾಡ್ಸಕ್ಕೆ ಆಗಲ್ಲ, ಅರ್ಥ ಮಾಡ್ಸಕ್ಕೆ ಆಗಲ್ಲ. ಇವತ್ತು ಇದು ಸ್ವಲ್ಪ ಎಕೋ ಇದೆ. ಇವತ್ತು ನಾನು ನಿಮ್ಮ ಸ್ಪೀಚ್ ಕೇಳ್ತಾ ಇದ್ದೆ, ತುಂಬಾ ನೋವಾಯ್ತು. ಇದು ನಮ್ಗೆ ಗೊತ್ತಿತ್ತು. ಇಲ್ಲಿ ತನಕ ಯಾವ ಶಾಸಕರಿಗೂ ನೀವು ಮನವಿ ಕೊಟ್ಟಿಲ್ಲ.
ವರ್ಷಕ್ಕೆ 60,000 ಬರುತ್ತೆ. ಬಹುಶಃ ಸರ್ಕಾರ ನಿಮ್ಮನ್ನ ನಿರ್ಲಕ್ಷ್ಯತನ ಮಾಡ್ತಾ ಇದೆ. ಒಂದು ಮಾತನ್ನ ನಾನು ಹೇಳಬಲ್ಲೆ, ನಮ್ಮ ಹಕ್ಕನ್ನ ನಾವೇ ಕಿತ್ಕೊಬೇಕು. ನನ್ನ ತೆಲುಗರ ಒಂದು ಗಾದೆ ಹೇಳ್ತಾರೆ, ಅಡಗ ನಮ್ಮ ಕೂಡ ಪೆಟ್ಟಿಲ್ಲ. ಬಹುಶಃ ನನ್ನ ಶ್ರೀವತ್ಸ ಅವ್ರಿಗೊಂದು ಮಾತು ಹೇಳ್ತೀನಿ, ನಮ್ಮ ಗುರುಜಿಯವ್ರಿಗೊಂದು ಮಾತು ಹೇಳ್ತೀನಿ. ಒಂದು ತಾಲೂಕಿಂದ ಒಂದೊಂದು ಬಸ್ ಕರೆಸ್ಕೊಂಡ್ರೆ, ಒಂದೊಂದು ಬಸ್ ಫ್ರೀಡಂ ಪಾರ್ಕ್ ಮುಂದೆ ಕೂತ್ಕೊಂಡು ಸರ್ಕಾರಕ್ಕೆ ನಾವೇನ್ ಅನ್ಯಾಯ ಮಾಡಿದ ಪ್ರಶ್ನೆ ಕೇಳಿದಾಗ ಅಲ್ಲಿ ಚರ್ಚೆ ಆಗುತ್ತೆ. ನೀವು ದೇವಸ್ಥಾನ ಬರೀ ಗಂಟೆ ಹೊಡ್ಕೊಂಡಿದ್ರೆ ಆಗಲ್ಲ, ನಮ್ಮನ್ನ ಯಾರು ಕೇಳಲ್ಲ. ನಮ್ಮ ಗಂಟೆನ ಸರ್ಕಾರ ಕೇಳೋ ತರ ಹೊಡಿಬೇಕು. ನೀವು ಪ್ರಾರಂಭ ಮಾಡಿದ್ರೆ ಅಂತೆ ನಾವು ಆಡ್ತೀವಿ, ಇದಕ್ಕೇನು ಬೇಕಂತ ನಾವು ಆಡ್ತೀವಿ. ಕೇಳದೆ ಯಾರೊಬ್ರು ನಮಗೆ ಕೊಡಲ್ಲ. ಅರ್ಥ ಇದೆ. ಈ ಬರ್ತಕ್ಕಂಥ ಸರ್ಕಾರದ ದುಡ್ಡೆಲ್ಲ ಬರೀ ಪುಕ್ಸಟ್ಟೆ ಗ್ಯಾರಂಟಿಗೆ ಹೋಗ್ತಾ ಇದೆ, ಹೌದಾನೆ? ಸೊ ಇವತ್ತು ದೇವರನ್ನ ಎಬ್ಬಿಸೋರು ನೀವು, ದೇವ್ರನ್ನ ಅಲಂಕಾರ ಮಾಡೋರು, ದೇವ್ರನ್ನ ಹೆಬ್ಬರ್ಸೋರು, ಅಲಂಕಾರ ಮಾಡೋರು. ಇವತ್ತು ನಿಮ್ಮನ್ನ ದಾಟಿ ನಾವು ದೇವ್ರ ಹತ್ರ ಹೋಗ್ಬೇಕಾದ್ರೆ ಅಲ್ಲೋ ನಾವು ಕೇಳ್ಕೊಂತೀವಿ. ಏನ್ ಕೇಳ್ಕೊಂತೀವಿ? ನಮ್ಗೆ ಒಳ್ಳೇದ್ ಮಾಡೋ ಅಂತ ಕೇಳ್ಕೊಂತೀವಿ. ಬಟ್ ಆದ್ರೆ ನಿಮಗೆ ಒಳ್ಳೇದ್ ಮಾಡೋ ಅಂತ ಯಾವ ಭಕ್ತಿ ಕೇಳಲ್ಲ. ಇಲ್ಲಿ ತನಕ ಯಾವ ದೇವ್ರ ಒಳ್ಳೇದ್ ಮಾಡೋ ಅಂತ ಕೇಳ್ಕೊಂತೀವಿ, ನಿಮ್ಗೆ ಒಳ್ಳೇದ್ ಮಾಡೋ ಅಂತ ಯಾರು ಕೇಳ್ಕೊಳ್ಳಲ್ಲ. ಖಂಡಿತವಾಗ್ಲೂ ನಾನು ಮಾತು ಹೇಳ್ತೀನಿ, ನಿಮ್ಮ ಹೋರಾಟವನ್ನ ನೀವು ಸ್ಟಾರ್ಟ್ ಮಾಡಿದ್ರೆ ನೀವು ಎಲ್ರಿಗಿಂತ ಜಾಸ್ತಿ ಭಯ ಬೀಳೋದು ನಿಮ್ಗೋಸ್ಕರನೇ. ಯಾಕೆ ಹೇಳಿ? ಈಗ ಸಿದ್ದರಾಮಯ್ಯ ಕೂಡ ಭಯ ಬೀಳ್ತಾರೆ. ಯಾಕೆ ಹೇಳಿ? ಏ ಬೇಡಪ್ಪ, 500 ಸವಾಸ ಹೋಗೋದು ಬೇಡ ಅಂತ ಹೇಳ್ತಾರೆ, ಹೌದ್ ತಾನೆ? ಹೋದ್ರೆ ಇಲ್ಲಿ ಸವಾಸ ಅಂತ ಹೇಳ್ತಾರೆ, ಹೌದಲ್ಲ? ಖಂಡಿತವಾಗ್ಲೂ ನಿಮ್ಮ ಹೋರಾಟ ನಾವ್ ಏನ್ ಪಾಪ ಮಾಡಿದ್ವಿ ಅಂತ ಅರ್ಥ ಆಗ್ತಾ ಇಲ್ಲ. ವರ್ಷಕ್ಕೆ 60,000 ಅಂದ್ರೆ 5,000, 12 ಐದ್ಲ 5,000 ರೂಪಾಯಿ. ಇವನ್ ನಾವು ಸ್ಲೀಪರ್ಗಿಂತ ಕಡೆ ಆಗ್ಬಿಟ್ವ. ನಾವು ದೇವರ ತೊಳೆದು ದೇವರ ಅಲಂಕಾರ ಮಾಡಿ ದೇವರಿಗೆ ನಾವು ದರ್ಶನ ಕೊಡೋದು ನಾವು ಭಗವಂತನಿಗೆ. ಇವತ್ತು ನಿಮ್ಮನ್ನ ಈ ತರ ಕಂಡ ಮಾಡೋದು ಯಾವ ಸರ್ಕಾರದ ಕೂಡ ನಾನು ಹೇಳ್ತಾರೆ, ಬರೀ ಕಾಂಗ್ರೆಸ್ ಸರ್ಕಾರ, ಯಾವುದೇ ಸರ್ಕಾರ ಇರೋದ್ರೆ ಕೂಡ ನಿಮಗೆ ಅದನ್ನ ಮಾಡಬೇಕು. ಖಂಡಿತವಾಗ್ಲೂ ನನಗೊಂದು ಮನವಿ ಕೊಡಿ. ಇವತ್ತು ಮನವಿ ಕೊಟ್ರೆ ನಾನು ಬರ್ತಕ್ಕಂಥ ಬೆಳಗಾಮಲ್ಲಿ ಅಧಿವೇಶನದಲ್ಲಿ ಫಸ್ಟ್ ಪಾಯಿಂಟ್ ನಿಮ್ ಬಗ್ಗೆನೇ ಎತ್ತೀನಿ. ಫಸ್ಟ್ ಪಾಯಿಂಟ್ ನಾನೇ ಎದ್ದಿಂದ ಮಾತಾಡ್ತೀನಿ. ಏನ್ ಅನ್ಯಾಯ ಮಾಡಿದ್ರಿ ಪಂಗಡದವ್ರು ಅಂತ ಕೇಳ್ತೀನಿ ನಾನು. ಏನ್ ಅನ್ಯಾಯ ಮಾಡಿದ್ರೆ ಅವರು ಕೊಡಿ ಇವ್ರಿಗೆ ಅಂತ ಕೇಳ್ತೀನಿ. ಖಂಡಿತ ನೀವೊಂದು ಮನವಿಯನ್ನ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಮನವಿಯನ್ನು ಕೊಟ್ರೆ ಖಂಡಿತವಾಗ್ಲೂ ಸೆಷನ್ ಪಾಯಿಂಟ್ ಹಾಕೊಂಡು ನಾನು ನಿಮ್ಮ ಪರವಾಗಿ ಧ್ವನಿಯನ್ನು ಎತ್ತತಕ್ಕಂಥ ಕಾರ್ಯಕ್ರಮ ಮಾಡಿ ಖಂಡಿತವಾಗ್ಲೂ ನ್ಯಾಯ ಒದಗಿಸತಕ್ಕಂಥ ಕಾರ್ಯಕ್ರಮ ಮಾಡ್ತೀನಿ. ಇದಾದ ನಂತರ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಮುಜರಾಯಿ ಸಂಬಂಧಪಡ್ತಕ್ಕಂಥ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಅವ್ರ ಹತ್ರ ಭೇಟಿ ಮಾಡಿ. ಸೊ ಖಂಡಿತವಾಗ್ಲೂ ಏನ್ ಅನುಕೂಲ ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ. ಇಲ್ಲಿ ತನಕ ನೀವು ಒಂದು ಸಮಸ್ಯೆ ಕೂಡ ನನಗೆ ಕೇಳಿಲ್ಲ. ಕೇಳಿದ್ದೀರಾ?
ಇಲ್ಲ ಸರ್.
ಕೇಳಿಲ್ಲ, ಒಂದು ಸಮಸ್ಯೆ ಕೂಡ ಕೇಳಿಲ್ಲ. ನಾನು ಯಾರೇ ಕೇಳಿದ್ರು ಕೂಡ ನಾನು ಸ್ಪಂದಿಸ್ತೀನಿ, ಯಾರೇ ಮಾಡಿದ್ರು ಕೂಡ ನಾನು ಸ್ಪಂದಿಸ್ತೀನಿ. ಖಂಡಿತವಾಗ್ಲೂ ನನ್ನನ್ನ ನೀವು ಯೂಸ್ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಹೋಗಿ ನನ್ನ ಅತಿ ಹೆಚ್ಚಾಗಿ ನಾನು ಯೂಸ್ ಮಾಡ್ಕೊಂಡ್ರೆ, ಉಪಯೋಗ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅನುಕೂಲ ನಿಮ್ಗೆ ಆಗುತ್ತೆ. ಯಾಕೆಂತಂದ್ರೆ ನೀವು ನಮಗೆ ಆರೈಕೆ ಮಾಡೋರು, ಅರಸೋರು, ಆಶೀರ್ವಾದ ಮಾಡೋರು. ಬಹುಶಃ ಭಗವಂತನಲ್ಲಿ ನಾನು ಎಲ್ಲೇ ಹೋದ್ರೂ ಕೂಡ, ನಾನು ಯಾವ ಸ್ವಾಮಿ ಬಂದ್ರು ಕೂಡ ಫಸ್ಟ್ ನಾನು ಕಾಲಿಗೆ ಬೀಳ್ತೀನಿ. ನನ್ನ ಗರ್ವ, ನನ್ನ ಅಂತಸ್ತು, ನನ್ನ MLA ಅಂತ ಯಾವತ್ತೂ ನಾನು ನೋಡುದಿಲ್ಲ, ನಾನು ಯಾವತ್ತೂ ನೋಡುದಿಲ್ಲ. ಯಾಕಂದ್ರೆ ನೀವುಗಳು ನಮಗೆ ದೇವರಿದೆ.
ದೇವರನ್ನ ಅಲಂಕಾರ ಮಾಡ್ತಕ್ಕಂಥ ದೇವರಿದ್ರೆ ನೀವು, ಆ ಭಗವಂತನ ಎಬ್ಬರಿಸುವಂತ ವ್ಯಕ್ತಿಗಳು ನೀವು. ನೀವು ಇಡೀ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ನಾನು ಕೈ ಮುಗಿದ ಒಂದು ಮಾತನ್ನ ಕೇಳ್ತೀನಿ, ಎಲ್ಲ ನಾನು ಎಲ್ಲ ಕಡೆ ಹೇಳ್ತೀನಿ, ಅರ್ಚಕನ ಮಗನ ಅರ್ಚಕನಾಗ್ಲಿಕ್ಕೆ ಬಿಡಬೇಡಿ. ನಾನು ಎಲ್ಲ ಕಡೆ ಮನವಿ, ಎಲ್ಲ ಕಡೆ ಏನ್ ಗೊತ್ತಾ, ಏನ್ ಸ್ವಾಮಿ ವೃತ್ತಿ ಅಂತಂದ್ರೆ ಅದೇ ಸ್ವಾಮಿ ನಂದೇ ವೃತ್ತಿ ಅಂತ ಹೇಳ್ತಾರೆ. ಸೇಮ್ ದೇವಸ್ಥಾನ ನಂದೇ ವೃತ್ತಿ ಅಂತ. ಮಕ್ಕಳನ್ನ ಓದಕ್ ಬಿಡಿ, ಮಕ್ಕಳನ್ನ ಓದಕ್ ಬಿಡಿ. ನಿನ್ನೆ ನನ್ನ ಮನೆಗೆ ಸತ್ಯನಾರಾಯಣ ಪೂಜೆ ಆಯ್ತು, ಸತ್ಯನಾರಾಯಣ ಪೂಜೆ ಆಯ್ತು. RT ನಗರದ ಒಂದು ಸ್ವಾಮೀಜಿ ಬಂದಿದ್ರು, ಸ್ವಾಮೀಜಿ ಬಂದಿದ್ರು. ನಾನು ಕೇಳ್ತಿದ್ದೆ ಸ್ವಾಮೀಜಿನ, ಸ್ವಾಮೀಜಿ ನಿಮ್ಮನ್ನೆಲ್ಲ ನೋಡಿದ್ದೀನಿ ನಾನು ಅಂತ. ಅವ್ರು ಹೇಳಿದ್ರು, ನಾನು ತಹಸೀಲ್ದಾರ್ ಸ್ವಾಮೀಜಿ ಅಂತ, ತಹಸೀಲ್ದಾರ್ KS ಮಾಡಿದ್ದೀನಿ, ಅವಾಗ ಅವಾಗ ಸಂಡೇ ಟೈಮಲ್ಲಿ ನಾನು ಪೂಜೆ ಮಾಡಕ್ ಬರ್ತೀನಿ ಅಂತ. ಎಷ್ಟು ಖುಷಿ ಆಯ್ತು ಗೊತ್ತಾ, ಎಷ್ಟು ಖುಷಿ ಆಯ್ತು ಗೊತ್ತಾ ನನಗೆ. ಸೊ ಅಧಿಕಾರಿಗಳು ಕೂಡ ಮಂತ್ರಪಠಣ ಮಾಡಿ ಫ್ರೀ ಇದ್ದಾಗ, ಬಟ್ ಅಂದ್ರೆ ಸ್ವಾಮೀಜಿ ಮಕ್ಕಳು ಸ್ವಾಮೀಜಿನ ಆಗ್ಬೇಕಂತೆಲ್ಲ ಕಾನೂನು ಇದೆಯಾ? ಕಾನೂನು ಇದೆಯಾ? ಸ್ವಾಮೀಜಿ ಮಕ್ಕಳು ಅಧಿಕಾರಿಗಳಾಗ್ಲಿ, ಅವಾಗ ನಮ್ಮ ಸಮಾಜ ತೊಳೆಯಕ್ಕಾಗುತ್ತೆ. ನಾವು ನಮ್ಮ ಸಮಾಜ ಮೇಲಕ್ಕೆ ಬರ್ಬೇಕಾದ್ರೆ ನಿಮ್ಮ ಮಕ್ಕಳು ಅಧಿಕಾರಿಗಳಾಗ್ಬೇಕು ಫಸ್ಟ್. ನಾನು ವೃತ್ತಿನ ಬಿಡಿ ಅಂತ ಹೇಳ್ತಾ ಇಲ್ಲ, ಅಧಿಕಾರಿಗಳೇನೋ ಸ್ವಾಮೀಜಿ ಆಗ್ಬಾರ್ದೇನಿಲ್ವಲ್ಲ, ಮಾಡ್ಬೋದಲ್ಲ. ಸೊ ಮಕ್ಕಳನ್ನ, ನಮ್ಮ ಮಕ್ಕಳನ್ನ, ನಾವು ಬೆಳೆದಂತ ಮಕ್ಕಳನ್ನ ದೊಡ್ಡ ಮಟ್ಟಾಗಿ ನೀವು ಕನಸು ಕಾಣಿ. ನಾನು ಸಾಕಷ್ಟು ಜನ ಹೋಗ್ತಾ ಇದ್ದೀನಿ, ಸ್ವಾಮಿ ಮಗನ್ ಸ್ವಾಮೀಜಿ, ಅವ್ರ ಮಗನ್ ಸ್ವಾಮೀಜಿ, ಅವ್ರ ಮಗನ್ ಸ್ವಾಮೀಜಿ, ಈ ಲೈನ್ ಮ್ಯಾನ್ ಇದ್ದಂಗೆ, ಈ ಲೈನ್ ಮ್ಯಾನ್ ಮಕ್ಕಳು ಲೈನ್ ಮ್ಯಾನ್ ಆದಾಗಿದ್ದಾರಲ್ಲ, ಪೊಲೀಸರ ಮಕ್ಕಳು ಪೊಲೀಸರ ಆದಂಗೆ. ವೃತ್ತಿ ಪರಂಪರೆ ನಮ್ಮ ವೃತ್ತಿನ ಬಿಡಬೇಡ ಅಂತ ಹೇಳಲ್ಲ. ಇವತ್ತು IAS ಅಧಿಕಾರಿ ಆದ್ರೂ ಪೂಜೆ ಮಾಡ್ಬೋದು, ಹೌದಾನೆ? IAS ಅಧಿಕಾರಿ ಆದ್ರೂ ಕೂಡ ಪೂಜೆ ಮಾಡ್ಬೋದು. ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ತಾ, ಇಡೀ ನನ್ನ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಮುಜರಾಯಿ ನನ್ನೆಲ್ಲ ಸ್ವಾಮೀಜಿಗಳಿಗೆ ನಿಮ್ಗೆಲ್ಲ ಒಳ್ಳೇದಾಗ್ಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಇವತ್ತು ನಿಮಗೆ ಅರಸಿದಿರಿ. ನಾನು ಒಂದು ಮಾತನ್ನ ಹೇಳ್ತೀನಿ, ಬೆಳಗ್ಗೆ ನೀವು ಯಾವುದೇ ದೇವಸ್ಥಾನ ಪೂಜೆ ಮಾಡೋಕ್ಕಿಂತ ಮುಂಚೆ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳಿ, ಎಲ್ಲ ದೇವರಲ್ಲೂ ಕೇಳ್ಕೊಳ್ಳಿ. ನನ್ನ ಮುಳಬಾಗಲ್ ತಾಲೂಕು ಚೆನ್ನಾಗಿದ್ರೆ, ಜನ ಚೆನ್ನಾಗಿದ್ರೆ ನಾವು ಸಮೃದ್ಧಿಯಾಗಿರ್ತೀವಿ, ತಾಲೂಕು ಚೆನ್ನಾಗಿದ್ರೆ ನಾವೆಲ್ಲ ಸಮೃದ್ಧಿಯಾಗಿರ್ತೀವಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲ ಅರ್ಚಕ ಮಹಾನುಭಾವರು ವಂದಿಸ್ತಾ, ಇದು ಅವಕಾಶ ಕೊಟ್ಟಿದ್ದಕ್ಕೆ, ಈ ಒಂದು ಸುದೀರ್ಘವನ್ನ ನನಗೆ ಕೊಟ್ಟಿದ್ದಕ್ಕೆ, ನಿಮ್ ಜೊತೆ ಬಂದು ಕಾಲ ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಸ್ವಾಮೀಜಿಗಳಿಗೆ ಕೈ ಎತ್ತಿ ನಮಸ್ಕರಿಸುತ್ತಾ, ನನ್ನಿಂದ ಏನೇ ಕೆಲಸ ಆಗ್ಬೇಕಾದ್ರೂ ಧೈರ್ಯವನ್ನು ನಾನು ಮೀಟ್ ಮಾಡಿ, ನನ್ನ ಮನವಿ ಕೊಡಿ. ನೀವು ಮನವಿ ಕೊಟ್ಟಿದ್ದು 15 ದಿವಸ ನಾನು ಕೆಲಸ ಮಾಡ್ಕೊಡ್ತೀನಿ. ಯಥೇಚ್ಛವಾಗಿ ನನ್ನನ್ನ ಉಪಯೋಗಿಸ್ ಮಾಡ್ಕೊಳ್ಳಿ. ಬರೀ ನನ್ನ ಕರ್ಕೊಂಡು ದೊಡ್ಡ ದೊಡ್ಡ ಹಾರಗಳಾಕ್ಬಿಟ್ಟು ಮಾಡೋದಲ್ಲ, ಖಂಡಿತವಾಗ್ಲು ನನಗೆ ಅದು ಹಾರ, ದೊಡ್ಡ ದೊಡ್ಡ ಹಾರ ಇಷ್ಟ ಆಗಲ್ಲ ನಿಮ್ಗೆ. ನಿಮ್ ಕೆಲಸ ಮಾಡ್ಕೊಟ್ರೆ ನನ್ಗೆ ಇಷ್ಟ ಆಗೋದು. ನಾಳೊಂದ್ ದಿವಸ ನೀವು ಮಾಡ್ತಕ್ಕಂಥ ಆಶೀರ್ವಾದ ನನ್ನ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತದೆ, ನನ್ನ ತಾಲೂಕು ಒಳ್ಳೇದಾಗುತ್ತೆ ಅಂತ ಹೇಳ್ತದೆ. ದಯವಿಟ್ಟು ನನ್ನ ಯಥೇಚ್ಛವಾಗಿ ಯೂಸ್ ಮಾಡ್ಕೊಳ್ಳಿ. ನಿಮ್ದು ಏನೇ ಮನವಿ ಇದ್ರೆ ಕೊಡಿ, ನನ್ನನ್ನ ಸ್ವೀಕಾರ ಮಾಡಿ ನನ್ನ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳು ಹೇಳ್ತಾ ನಾನು ಮತ್ತೊಂದು ಕಾರ್ಯಕ್ರಮ ನಾನು ಹೋಗ್ಬೇಕಾಗಿದೆ. ಓಕೆ, ಕೊಡಿ.
ಶಾಸಕರಲ್ಲಿ ಒಂದು ಮನವಿ. ಸುಮಾರು ವರ್ಷಗಳಿಂದ ಮುಳಬಾಗಿಲು ತಾಲೂಕಲ್ಲಿ ನಾವೊಂದು ಮಾತು ಹೇಳಿದ್ವಿ, ಅರ್ಚಕರು ಅರ್ಚಕತನ ಬಿಡಬಾರ್ದು, ಮಕ್ಕಳಿಗೆ ಓದಿಸ್ಬೇಕು ಅಂತ. ಆದರೆ ಇಲ್ಲಿ ಓದೋದಕ್ಕೆ ಆಗಮ ಪಾಠಶಾಲೆ ಮಾಡಿ ತ್ರಿಕಾಲ ಪೂಜೆ ಮಾಡೋದಕ್ಕೆ ಒಂದು ಗುರುಕುಲ ಬೇಕು, ಒಂದು ಆಗಮ ಭವನ ಬೇಕು, ಆಗಮ ಭವನ ವೇದ ಪಾಠಶಾಲೆ ಬೇಕು. ಅದರಿಂದ ಒಂದು ನಿವೇಶನ ಬಹಳ ವರ್ಷದಿಂದ ಕೇಳ್ತಾ ಇದ್ದಾರೆ. ಎಲ್ಲ ಬಂದು MLA ಅವರು ಬಂದು ಇದು ಮಾಡಿದ್ರು, ಎಲ್ಲರೂ ಕೇಳಿದೆ, ಯಾರು ಇದು ಮಾಡಿದೆ. ದಯವಿಟ್ಟು ತಾವು ಒಂದು ನಿವೇಶನ ಕೊಟ್ಟರೆ ಮಕ್ಕಳಿಗೆ ಓದಲಿ, ಆಗಮ ವಿದ್ಯಾಭ್ಯಾಸ ಮಾಡಿ ದೇವಸ್ಥಾನಗಳ ತ್ರಿಕಾಲ ಪೂಜೆ ಮಾಡಿದ್ರೆ ಸಮೃದ್ಧಿಯಾಗಿ ಮಳೆ ಬೆಳೆ ಎಲ್ಲ ಆಗುತ್ತೆ, ಜನಗಳು ನೆಮ್ಮದಿಯಾಗಿರ್ತಾರೆ, ಸಂತೋಷವಾಗಿರ್ತಾರೆ. ಹಿಂದೆ ರಾಜ ಮಹಾರಾಜ ಜಮೀನು ಕೊಟ್ಟು ದೇವಸ್ಥಾನಗಳು ಪೂಜೆ ಮಾಡ್ತಾಯಿದ್ರು. ಆ ಕಾಲದಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಜನ ಸಂತೋಷದಿಂದ ನೆಮ್ಮದಿಯಾಗಿದೆ. ಅದೇ ರೀತಿ ತಮ್ಮ ಕಾಲದಲ್ಲೂ ಕೂಡ ಒಂದು ನಿವೇಶನ ಕೊಟ್ಟು ಒಂದು ಗುರುಕುಲ ಮಾಡಿದ್ರೆ, ತ್ರಿಕಾಲ ಪೂಜೆ ಮಾಡಿದ ದೇವಸ್ಥಾನದಲ್ಲಿ ಇದೇ ಥರ ಮಳೆ ಬೆಳೆಯಾಗಿ ಜನ, ನಿಮ್ಮ ತಾಲೂಕಿನ ಜನ, ರಾಜ್ಯದ ಜನ, ದೇಶದ ಜನ ಎಲ್ಲರೂ ಸಮೃದ್ಧಿಯಾಗಿ ಸಂತೋಷವಾಗಿ ನೆಮ್ಮದಿಯಾಗಿರ್ಬೇಕು ಅಂತ ಮಾತು ಅಂತ ಒಂದು ಮನವಿಯನ್ನು ಕೊಡ್ತಾ ಇದ್ವಿ ಆ ನಿವೇಶನದ ಬಗ್ಗೆ ಮತ್ತು ಕೆಲವು ಬೇಡಿಕೆಗಳ ಬಗ್ಗೆ.
ಕೊಡಿ, ಕೊಡಿ, ಕೊಡಿ.
ದಯವಿಟ್ಟು ಇದನ್ನ ಈಡೇರಿಸಬೇಕು ಅಂತ ನಾನು ಮುಳಬಾಗಿಲು ತಾಲೂಕು ಅರ್ಚಕರ ಪರವಾಗಿ ತಮ್ಮನ್ನು ಕೇಳ್ಕೊಳ್ತೇನೆ.
ಈ ಕಾರ್ಯಕ್ರಮದಲ್ಲಿ ಮನವಿ ಪತ್ರವನ್ನು ಕೊಡ್ತಾ ಇದ್ದೀನಿ. ಈ ಮನವಿ ಪತ್ರ ಕೊಡುವಾಗ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ಈಗ 2016ರಲ್ಲಿ ಸಣ್ಣ ಪುಟ್ಟ ಅರ್ಚಕರಿಂದ ದೇಣಿಗೆ ಕಲೆಕ್ಟ್ ಮಾಡಿ ಒಂದು ಸೈಟ್ ಅನ್ನು ಖರೀದಿ ಮಾಡಿದ್ದೀವಿ ಮುಳಬಾಗಿಲಲ್ಲಿ. ಆ ಸೈಟ್.